ದೇವರಿಗೆ ಸ್ತೋತ್ರವಾಗಲಿ. ಈ ಬೆಳಗಿನ ಜಾವದಲ್ಲಿ ನಾವು ದೇವರ ವಾಕ್ಯಕ್ಕೆ ನಾವು ಹೋಗೋಣ. ಎಷ್ಟು ಜನರಿಗೆ ಆಶೀರ್ವಾದ ಅಂದರೆ ತುಂಬ ಸಂತೋಷ? ಹಲ್ಲೆಲೂಯಾ. ಓಕೆ, ಆಶೀರ್ವಾದ ಅಂದರೆ ಎಲ್ಲರಿಗೂ ಸಂತೋಷ. ಸರಿ, ಹಿಂಸೆ ಉಪದ್ರವ ಎಷ್ಟು ಜನರಿಗೆ ಸಂತೋಷ? ಇಲ್ಲ. ಹಲ್ಲೆಲೂಯಾ. ಆದರೆ ಉಪದ್ರವ ಇಲ್ಲದೆ ಆಶೀರ್ವಾದವನ್ನು ಹೊಂದಿಕೊಳ್ಳುವುದಕ್ಕೆ ಸಾಧ್ಯವಿಲ್ಲ. ಹಲ್ಲೆಲೂಯಾ. ಎಲ್ಲರಿಗೂ ಆಶೀರ್ವಾದನೇ ಬೇಕು. ಹಲ್ಲೆಲೂಯಾ ಅಲ್ವಾ? ಎಲ್ಲರಿಗೂ ಆಶೀರ್ವಾದ ಅಂತಂದರೆ ತುಂಬ ಇಷ್ಟ. ಆದರೆ ಆ ಆಶೀರ್ವಾದವನ್ನು ಹೊಂದಿಕೊಳ್ಳಬೇಕಾದ್ರೆ ನೀವು ಉಪದ್ರವವನ್ನು ದಾಟಿನೇ ಹೋಗಬೇಕು. ಉಪದ್ರವವನ್ನು ನೀವು ದಾಟಿ ಹೋದ್ರೇ ಆಶೀರ್ವಾದವನ್ನು ಪಡೆದುಕೊಳ್ಳುವುದಕ್ಕೆ ಸಾಧ್ಯ. ಯಾಕೆಂದರೆ ಒಂದೇ ಒಂದು ಉದಾಹರಣೆ ಏನು ಅಂತಂದರೆ, ಇವತ್ತು ನಮಗೆಲ್ಲ ಒಂದು ಪಾಪದಿಂದ ಒಂದು ಬಿಡುಗಡೆ ಅಥವಾ ಪಾಪ ನಿವಾರಣೆ, ಪಾಪ ಕ್ಷಮಾಪಣೆ ನಮಗೆ ಉಂಟಾಗಿ ಇವತ್ತು ನಾವು ನಿತ್ಯ ಜೀವಕ್ಕೆ ನಾವು ಬಾಧ್ಯರಾಗಿ ಇದ್ದೀವಿ ಅಂತಂದರೆ ಅದು ನಮ್ಗೆ ಆಶೀರ್ವಾದ ಅಲ್ಲವಾ? ಆಶೀರ್ವಾದ ತಾನೆ. ಆದರೆ ಈ ಆಶೀರ್ವಾದಕ್ಕೆ ಮುಂಚೆ ಒಂದು ಉಪದ್ರವ ನಡಿಬೇಕು, ಒಂದು ಹಿಂಸೆ ಏನು ಉಂಟಾಗಬೇಕು, ಒಂದು ವೇದನೆ ಉಂಟಾಗಬೇಕು. ಆ ವೇದನೆ ಏನು, ಆ ಉಪದ್ರವ ಏನು ಅಂತಂದ್ರೆ, ಪರಲೋಕದ ದೇವರಾದ ಯೇಸು ಕ್ರಿಸ್ತನು ಮನುಷ್ಯನಾಗಿ ಹುಟ್ಟಿ ಆತನು ಶಿಲುಬೆಯಲ್ಲಿ ಆತನ ಮರಣವನ್ನು ಹೊಂದಬೇಕು. ಹಲ್ಲೆಲೂಯಾ. ಆತನ ಮರಣದ ಮುಖಾಂತರವೇ ಈ ಲೋಕಕ್ಕೆ ಒಂದು ವಿಮೋಚನೆ ಉಂಟಾಗುತ್ತದೆ. ವಿಮೋಚನೆ ಮತ್ತೆ ಆಶೀರ್ವಾದ, ಒಂದು ಬಿಡುಗಡೆ. ಇವಾಗ ಯೇಸು ಸ್ವಾಮಿ ಶಿಲುಬೆಯಲ್ಲಿ ಉಪದ್ರವ ಪಡೆದೇ ಹೋದರೆ ನಮಗೆ ಪಾಪ ವಿಮೋಚನೆ ಇಲ್ಲ. ಹಲ್ಲೆಲೂಯಾ. ಇವಾಗ ಹೇಳಿ, ಉಪದ್ರವ ಸಂತೋಷನ ಇಲ್ವಾ? ಹಾಗಾದರೆ ನಮ್ಮ ಜೀವಿತದಲ್ಲಿ ಕೂಡ ನಾವೊಂದು ಆಶೀರ್ವಾದವನ್ನು ಪಡ್ಕೋಬೇಕಾದ್ರೆ ಉಪದ್ರವವನ್ನು ದಾಟಿನೇ ಹೋಗ್ಬೇಕು. ಹಲ್ಲೆಲೂಯಾ. ಯಾಕೆಂದ್ರೆ ನಾವು ಬಾಳುತ್ತಿರುವುದು ಕೊನೆ ಗಳಿಗೆಯಲ್ಲಿ ನಾವು ಬಾಳ್ತಾ ಇದ್ದೀವಿ.
ಇಂಗ್ಲಿಷಲ್ಲಿ ಹೇಳಬೇಕಾದ್ರೆ ಎಂಡ್ ಟೈಮ್ ಅಂದ್ರೆ ಲೋಕದ ಇನ್ನು ಮುಕ್ತಾಯದ ಒಂದು ಕೊನೆಯಲ್ಲಿ ನಾವಿದ್ದೀವಿ. ಹಲ್ಲೆಲೂಯಾ. ಯೇಸು ಕ್ರಿಸ್ತನ ಬರೋಣ ತುಂಬಾ ಸಮೀಪದಲ್ಲಿದೆ. ಆದ್ರಿಂದ ಯೇಸು ಕ್ರಿಸ್ತನು ಬರುವುದಕ್ಕಿಂತ ಮುಂಚಿತವಾಗಿ ಏನೆಲ್ಲ ಘಟನೆಗಳು ನಡಿಬೇಕೆಂಬುದಾಗಿ ಮತ್ತಾಯನ ಬರೆದ ಸುವಾರ್ತೆ ಇಪ್ಪತ್ನಾಲ್ಕನೇ ಅಧ್ಯಾಯದಲ್ಲಿ ಶಿ ಶಿಷ್ಯೊಂದು ಶಿಷ್ಯರೊಂದಿಗೆ ದೇವರು ಹಂಚಿಕೊಂಡರು. ಆ ಕಾರ್ಯಗಳೆಲ್ಲ ಈಗ ಆಲ್ರೆಡಿ ನಡೀತಾ ಬರ್ತಾ ಇದೆ, ನೆರವೇರ್ತಾ ಬರ್ತಾ ಇದೆ. ಹಾಗಾದರೆ ಇಂಥ ಒಂದು ಸಮಯದಲ್ಲಿ ನಾವು ಉಪದ್ರವಗಳನ್ನು ಸಂಧಿಸಿ ಹೋಗಲೇಬೇಕು. ನಾನು ಉಪದ್ರವ ಸಂಧಿಸಕ್ಕೂ ಆಗುವುದಿಲ್ಲ, ನಾನು ಉಪದ್ರವವನ್ನು ಸಂಧಿಸುವುದಿಲ್ಲ ಅಂತಂದ್ರೆ ನೀವು ಆಶೀರ್ವಾದವನ್ನು ಪಡೆದುಕೊಳ್ಳುವುದಕ್ಕೆ ಸಾಧ್ಯವಿಲ್ಲ. ಇವತ್ತು ನಾವು ನೋಡುವುದಾದ್ರೆ ಎಲ್ಲಾ ಕಡೆಗಳಲ್ಲಿಯೂ ಎಲ್ಲಾ ಸಭೆಗಳಲ್ಲೂ ಇವತ್ತು ಏನು ವಾಕ್ಯ ಅಂತಂದ್ರೆ ಆಶೀರ್ವಾದ, ಆಶೀರ್ವಾದ, ಆಶೀರ್ವಾದ. ದೇವರು ನಿಮ್ಮನ್ನು ಆಶೀರ್ವದಿಸ್ತಾರೆ, ದೇವರು ನಿಮ್ಗೆ ಅದು ಕೊಡ್ತಾರೆ, ಇದು ಕೊಡ್ತಾರೆ, ಇದು ಕೊಡ್ತಾರೆ, ಹ ನಿಮ್ಮ ಮನೆ ಕೊಡ್ತಾರೆ, ಆಸ್ತಿ ಕೊಡ್ತಾರೆ, ನಿಮ್ಗೆ ಒಳ್ಳೆ ಕೆಲಸ ಕೊಡ್ತಾರೆ, ನಿಮ್ಮ ಮಕ್ಕಳಿಗೆ ಒಳ್ಳೆ ರೀತಿಯಲ್ಲಿ ದೇವರು ಮದುವೆ ಮಾಡುವುದಕ್ಕೆ ದೇವರು ಸಹಾಯ ಮಾಡ್ತಾರೆ, ಎಲ್ಲ ಓಕೆ, ರೈಟ್. ಆದ್ರೆ ಇದೆಲ್ಲ ಯಾವಾಗ ನಡೀತದೆ? ಉಪದ್ರವವನ್ನ ದಾಟಿ ಬಂದ ಮೇಲೇನೆ. ಹಲ್ಲೆಲೂಯಾ. ಯಾಕಂದ್ರೆ ಈ ಲೋಕಕ್ಕೆ ವಿಮೋಚನೆ ಉಂಟಾಗುವುದು ಯಾವಾಗ? ಯೇಸು ಕ್ರಿಸ್ತನು ಶಿಲುಬೆಯಲ್ಲಿ ತನ್ನ ಪ್ರಾಣವನ್ನ ಬಿಡುವಾಗ, ತನ್ನ ರಕ್ತವನ್ನ ಸುರಿಸಿದ ಮೇಲೇನೆ ಈ ಲೋಕಕ್ಕೆ ವಿಮೋಚನೆ. ಹಲ್ಲೆಲೂಯಾ. ಇಲ್ಲದಂದ್ರೆ ವಿಮೋಚನೆ ಇಲ್ಲ. ಇವತ್ತು ನೀವು ನಾವು ನೀತಿವಂತರಾಗಿ ಇಲ್ಲಿ ಬಂದು ಕೂತ್ಕೊಂಡು ಆ ನಿಮ್ಮ ಮುಖಗಳನ್ನ ಯಾವತ್ತಾದ್ರೂ ಕನ್ನಡಿಯಲ್ಲಿ ನೋಡಿ ನಾನು ಎಂಥವನು ಅಂತ ನೋಡ್ಕೊಂಡಿದ್ದೀರಾ ಯಾವತ್ತಾದ್ರೂ? ಆ ಕೆಲಸಕ್ಕೆ ಹೋಗ್ಬೇಕಾದ್ರೆ, ಕಾಲೇಜ್ಗೆ ಹೋಗ್ಬೇಕಾದ್ರೆ, ಎಲ್ಲಾದ್ರೂ ಹೋಗ್ಬೇಕಾದ್ರೆ, ಮದುವೆಗಳಿಗೆ ಹೋಗ್ಬೇಕಾದ್ರೆ ನೂರು ಸಾರಿ ಕನ್ನಡಿಯನ್ನು ನಾವು ನೋಡ್ತೀವಿ. ನಾನು ಚೆನ್ನಾಗಿದ್ದೀನಾ, ಸುಂದರವಾಗಿದ್ದೀನಾ, ಫೇರ್ ಅಂಡ್ ಲವ್ಲಿ ಹಾಕಿದ್ದು ಕಮ್ಮಿ ಆಯ್ತಾ, ಇಲ್ಲ ಇನ್ನೂ ಸ್ವಲ್ಪ ಹಾಕ್ಬೇಕಾ, ತುಟ್ಟಿಗೆ ಲಿಪ್ಸ್ಟಿಕ್ ಕಮ್ಮಿ ಆಯ್ತಾ, ಇಲ್ಲ ಇನ್ನೂ ಸ್ವಲ್ಪ ಹಾಕ್ಬೇಕಾ? ನಾನು ಕೂಡ ಅಷ್ಟೇ, ಏನು ತಲೆ ಬಾಚಿರೋದು ಕರೆಕ್ಟಾಗಿದೆಯಾ ಇಲ್ವಾ ನೂರು ಸಾರಿ ನೋಡ್ತೀವಿ. ಆದರೆ ಯಾವತ್ತಾದ್ರೂ ಒಂದು ದಿನ ಕನ್ನಡಿನ ನೋಡಿ, ನಿಮ್ಮ ಮುಖ ಮುಖವನ್ನು ನೋಡಿ ಕನ್ನಡಿಯಲ್ಲಿ ನಾನು ಎಂಥವನು, ನಾನು ಎಂಥವಳು ಅಂತ ನೀವು ನೋಡಿದ್ದೀರಾ? ಆ ರೀತಿ ನೀವು ನೋಡಿರುವುದಾದರೆ, ಇದುವರೆಗೂ ನೀವು ಅದನ್ನು ಆ ಥರ ಮಾಡಿಲ್ಲ ಅಂದರೆ ಇವತ್ತು ಹೋಗಿ ಮನೆಗೆ ಮನೆಗೆ ಹೋಗಿದ ತಕ್ಷಣ ಫಸ್ಟ್ ನಿಮ್ಮ ಕನ್ನಡಿಯಲ್ಲಿ ನಿಮ್ಮ ಮುಖವನ್ನು ನೋಡಿ, ನಾನು ಎಂಥವನು, ನಾನು ಎಂಥವಳು ಅಂತ ನೋಡಿ, ನಿಮಗೆ ನಿಮ್ಮ ನಿಮ್ಮ ನೋಡಿದ್ರೆ ನಿಮಗೆ ಅಸಹ್ಯ ಅನಿಸುತ್ತೆ. ಹಲ್ಲೆಲೂಯಾ. ನಾನು ಎಷ್ಟೋ ಸಾರಿ ನೋಡಿದ್ದೀನಿ, ಎಷ್ಟೋ ಸಾರಿ ನೋಡಿ ನನ್ನನ್ನು ನಾನೇ ಉಗಿದ್ಕೊಂಡಿದ್ದೀನಿ, ನಾನು ಎಂಥವನು. ಪೌಲನು ಹೇಳ್ತಾನೆ, ಪಾಪಿಗಳಲ್ಲಿ ಪ್ರಧಾನ ಪಾಪಿ ನಾನು.
ಹಲ್ಲೆಲೂಯಾ. ನಾನು ಕನ್ನಡಿಯಲ್ಲಿ ನನ್ನ ಮುಖವನ್ನು ನೋಡಿ ನಾನು ಹೇಳಿದ್ದೀನಿ, ಆ ಪ್ರಧಾನ ಪಾಪಿ ಅಂತ ಹೇಳಿದಂಥ ಪೌಲನಿಗಿಂತ ನೀಚ ಪಾಪಿ ನಾನು. ಹಲ್ಲೆಲೂಯಾ. ಯಾಕೆಂದ್ರೆ ನಮ್ಮ ಜೀವಿತ ಅಷ್ಟು ಅಸಹ್ಯ, ನಾವು ಮಾಡಿರುವಂಥ ಪಾಪದ ಕಾರ್ಯಗಳು ಅಷ್ಟು ಅಸಹ್ಯ. ನಮ್ಮ ಮುಖವನ್ನು ನಾವೇ ನೋಡ್ಕೊಳ್ಳೋದಕ್ಕೆ ನಮಗೆ ನಾಚಿಕೆ ಆಗ್ಬೇಕು, ಅಷ್ಟು ಪಾಪಿಗಳು. ಆದರೆ ಇವತ್ತು ನೀತಿವಂತರಾಗಿ ಇಲ್ಲಿ ಕೂತ್ಕೊಂಡು ಇಡೀ ಲೋಕವನ್ನ ಸೃಷ್ಟಿ ಮಾಡಿದಂಥ ಪರಲೋಕದ ದೇವರನ್ನ ಯಾವುದೇ ಒಂದು ತಡೆ ಇಲ್ಲದೆ ನಾವು ಆರಾಧಿಸ್ತಾ ಇದ್ವಲ್ಲ. ಹಲ್ಲೆಲೂಯಾ. ಅವ ನಾವೆಲ್ಲ ಯಾರು? ನೀತಿವಂತರು. ಅವಾಗ ಇವಾಗ ನಾವು ನೀತಿವಂತರಾಗಿ ಇರುವುದಕ್ಕೆ ಕಾರಣ ಏನು? ಯೇಸು ಕ್ರಿಸ್ತನು ಆ ಉಪದ್ರವವನ್ನು ದಾಟಿ ಹೋಗಿದ್ದರಿಂದಲೇ ಇವತ್ತು ನೀವು ನಾವು ನೀತಿವಂತರು. ಇಲ್ಲದಿದ್ರೆ ನಾವು ಯಾರು ನೀತಿವಂತರಲ್ಲ. ಹಲ್ಲೆಲೂಯಾ. ಇವತ್ತು ನೀವು ನಾವು ನೀತಿವಂತರಾಗಿದ್ದೀವಿ ಅಂತಂದ್ರೆ ಯೇಸು ಕ್ರಿಸ್ತನ ಆ ಉಪದ್ರವನ್ನ ದಾಟಿ ಬಂದಿದ್ದಕ್ಕೆ ಇವತ್ತು ನೀವು ನಾವು ನೀತಿವಂತರು, ಪರಿಶುದ್ಧರು. ಇಲ್ಲ ಅಂತಂದ್ರೆ ನಾವು ಯಾರು ಪರಿಶುದ್ಧರಲ್ಲ, ನೀತಿವಂತರಲ್ಲ, ನಾವೆಲ್ಲ ಅಯೋಗ್ಯರು. ಹಲ್ಲೆಲೂಯಾ. ಒಂದು ಬುಕ್ಕೆ ಎತ್ತಿ ನಾವು ನಮ್ಮ ನಾವು ಮಾಡಿದಂಥ ಪಾಪಗಳನ್ನ ಬರೆದ್ರೆ ಆ ಬುಕ್ಕೆ ಸಾಲಲ್ಲ, ಅಷ್ಟು ಏನು ಪಾಪಗಳನ್ನು ನಾವು ಮಾಡಿದ್ದೀವಿ. ಹಲ್ಲೆಲೂಯಾ. ಅವ ನಮ್ಮ ಜೀವಿತದಲ್ಲಿ ನಾವು ಆಶೀರ್ವಾದವನ್ನು ಹೊಂದಬೇಕಾದ್ರೆ, ಇವತ್ತು ನಿಮಗೆ ನಾ ಒಂದು ಆಶೀರ್ವಾದ ಬೇಕಾದರೆ ನಾವು ಉಪದ್ರವವನ್ನು ದಾಟಿ ಹೋಗಲೇಬೇಕು. ಅದು ಮಾತ್ರವಲ್ಲ, ಕ್ರಿಸ್ತನಿಗಾಗಿ ನಾವು ಉಪದ್ರವ ಪಡಲೇಬೇಕು. ಹಲ್ಲೆಲೂಯಾ. ದೇವರ ವಾಕ್ಯದಲ್ಲಿ ನೀವು ಓದುವಾಗ, ನೀವು ಪ್ರಾರಂಭದಿಂದ ಈ ಇಡೀ ಸತ್ಯವೇದವನ್ನು ನೀವು ಓದುವುದಾದರೆ, ದೇವರ ಸೇವಕರುಗಳು, ದೇವರ ಮಕ್ಕಳು ಎಷ್ಟೋ ಉಪದ್ರವ ಪಟ್ಟಿದ್ದಾರೆ, ದೇವರಿಗಾಗಿ ಎಷ್ಟೋ ಕಷ್ಟಗಳನ್ನು ಅನುಭವಿಸಿದ್ದಾರೆ, ಎಷ್ಟೋ ಬಾಧೆಗಳನ್ನು ಅನುಭವಿಸಿದ್ದಾರೆ. ಇವತ್ತು ನೀವು ನಾವು ಮಾತ್ರ ಹೇಗೆ ಅದನ್ನು ನಾವು ಅನುಭವಿಸದೆ ಬರೀ ಆಶೀರ್ವಾದವನ್ನು ಹೊಂದಿಕೊಳ್ಳುವುದಕ್ಕೆ ಸಾಧ್ಯ? ಹಲ್ಲೆಲೂಯಾ. ಸಾಧ್ಯವಿಲ್ಲ. ನಿಮಗೆ ಬೇರೆ ಯಾರಾದರೂ ಸೇವಕರುಗಳು ಬಂದು, ಅಮ್ಮ ನಿಮಗೆ ಉಪದ್ರವ ಇಲ್ಲ, ನಿಮಗೆ ಬರೀ ದೇವರು ಅದನ್ನೆಲ್ಲ ಶಿಲುಬೆಯಲ್ಲೇ ದೇವರು ಬಂದು ಏನೋ ಹೊಂದ್ಕೊಂಡ್ಬಿಟ್ರು, ನಮಗೆ ನಾವು ಉಪದ್ರವ ಪಡೋದು ಬೇಕಾಗಿಲ್ಲ ಅಂದ್ರೆ ಅದೆಲ್ಲ ಸುಳ್ಳು, ಅದು ಸುಳ್ಳು ಪ್ರವಾದನೆ, ಅದು ಸುಳ್ಳು ಬೋಧನೆ. ಇಲ್ಲ, ನಾವು ಸಾಯುವವರೆಗೂ ನಮ್ಮ ಜೀವಿತದಲ್ಲಿ ಆಶೀರ್ವಾದನೂ ಇರುತ್ತೆ, ಉಪದ್ರವನೂ ಇರುತ್ತೆ. ಹಲ್ಲೆಲೂಯಾ. ಉಪದ್ರವ ಇಲ್ಲದೆ ಆಶೀರ್ವಾದ ಇಲ್ಲ. ಈ ಸತ್ಯವೇದವನ್ನ ನೀವು ಧ್ಯಾನ ಮಾಡಿ ನೋಡ್ರಿ, ಎಲ್ಲ ಕಡೆಗಳಲ್ಲೂ ದೇವರ ಭಕ್ತರು, ದೇವರನ್ನ ಆರಾಧಿಸುವುದು ಆರಾಧಿಸಿದವರು, ದೇವರನ್ನ ನಂಬಿದವರು ಎಲ್ಲ ಉಪದ್ರವನ್ನ ದಾಟಿ ಹೋಗಿನೇ ಆಶೀರ್ವಾದವನ್ನು ಹೊಂದಿಕೊಂಡಿದ್ದಾರೆ. ಹಲ್ಲೆಲೂಯಾ. ಇವತ್ತು ನಿಮಗೂ ನಮಗೂ ಕೂಡ ಅದೇ ಪಾತ್ರೆಯನ್ನು ಇಟ್ಟಿದ್ದಾರೆ ದೇವರು. ಹಲ್ಲೆಲೂಯಾ. ಒಂದು ವಾಕ್ಯವನ್ನು ನಾವು ಓದೋಣ.
ಎರಡು ತಿಮೋತಿಗೆ ಬರೆದ ಪತ್ರಿಕೆ ಮೂರನೇ ಅಧ್ಯಾಯ ಹನ್ನೆರಡನೇ ವಾಕ್ಯ.
ಯೇಸುವಿನಲ್ಲಿರುವ ಸದ್ಭಕ್ತರಿಗಾಗಿ ಜೀವಿಸುವುದಕ್ಕೆ ಮನಸ್ಸು ಮಾಡುವ ಎಲ್ಲರಿಗೂ ಹಿಂಸೆಗೊಳಗಾಗುವರು.
ಹಾ,
ಆದರೆ ದುಷ್ಟ ವಂಚಕರು ಇತರರನ್ನು ಮೋಸ ಮಾಡುತ್ತಾ.
ಸಾಕು. ಮತ್ತೊಂದು ಸಾರಿ ಇನ್ನೊಂದು ಸಾರಿ ಹೋಗಿ ಗಟ್ಟಿಯಾಗಿ.
ಕ್ರಿಸ್ತ ಯೇಸು.
ಕ್ರಿಸ್ತ ಯೇಸುವಿನಲ್ಲಿ ಸದ್ಭಕ್ತರಾಗಿ ಜೀವಿಸುವುದಕ್ಕೆ ಮನಸ್ಸು ಮಾಡುವವರೆಲ್ಲರೂ ಹಿಂಸೆಗೊಳಗಾಗುವರು.
ಹ್ಮ್ ಹ್ಮ್ ಆಮೇನ್, ಹಲ್ಲೆಲೂಯಾ. ಯಾರೆಲ್ಲ ದೇವರಿಗಾಗಿ ವೈರಾಗ್ಯದಿಂದ ತುಂಬಾ ಒಂದು ದೇವರಿಗಾಗಿ ನಾನು ಒಂದು ಛಲದಿಂದ ನಾನು ಜೀವಿಸಬೇಕು, ದೇವರಿಗಾಗಿ ಏನಾದರೂ ಮಾಡಬೇಕು, ದೇವರಿಗಾಗಿ ನಾನು ವೈರಾಗ್ಯದಿಂದ ನಾನು ಜೀವಿಸಬೇಕು ಅಂತ ಯಾರೆಲ್ಲ ಬಯಸ್ತಿರೋ ಅವ್ರಿಗೆಲ್ಲ ಉಪದ್ರವ ಉಂಟು. ಹಲ್ಲೆಲೂಯಾ. ಆ ವಾಕ್ಯ ಏನು ಹೇಳುತ್ತೆ? ಮತ್ತೊಂದು ಸಾರಿ ಓದೋಣ.
ಕ್ರಿಸ್ತ ಯೇಸುವಿನಲ್ಲಿ ಸದ್ಭಕ್ತರಾಗಿ ಜೀವಿಸ ಜೀವಿಸುವುದಕ್ಕೆ ಮನಸ್ಸು ಮಾಡುವವರೆಲ್ಲರೂ
ಕ್ರಿಸ್ತ ಯೇಸುವಿನಲ್ಲಿ ಸದ್ಭಕ್ತರಾಗಿ ಜೀವಿಸುವುದಕ್ಕೆ ಮನಸ್ಸು ಮಾಡುವವರು, ಇಲ್ಲಿ ಸ್ವಲ್ಪ ಗಮನವಿಟ್ಟು ನೋಡಿ, ಕ್ರಿಸ್ತು ಯೇಸುವಿನಲ್ಲಿ ಸದ್ಭಕ್ತರಾಗಿ ಜೀವಿಸುವುದಕ್ಕಾಗಿ ಮನಸ್ಸು ಮಾಡುವವರು ಎಲ್ಲರಿಗೂ
ಹಿಂಸೆಗೊಳಗಾಗುವರು.
ಹಿಂಸೆಗೊಳಗಾಗುವರು. ಇವತ್ತು ನಾನು ಕ್ರಿಸ್ತನಿಗಾಗಿ ನಾನು ಸಾಕ್ಷಿಯಾಗಿ ಎದ್ದೇಳಬೇಕು ಅಂತಂದ್ರೆ, ಒಂದ್ ವೇಳೆ ನೀವು ಆ ರೀತಿ ಮನಸ್ಸು ಮಾಡುವುದಾದ್ರೆ ನಿಮ್ಗೆ ಹಿಂಸೆ ಕಾದಿದೆ ಅಂತ. ಹಲ್ಲೆಲೂಯಾ. ಹಿಂಸೆ ಕಾದಿದೆ. ಸಂತೋಷನಾ? ಪರಲೋಕಕ್ಕೆ ಹೋಗಬೇಕಾದ್ರೆ ನೀವು ಒಂದ್ ವೇಳೆ ರಕ್ತ ಸಾಕ್ಷಿಯಾಗಿ ಸಾಯಬೇಕಾದ್ರೆ ಸಾಯಲೇಬೇಕು. ಹಲ್ಲೆಲೂಯಾ. ಅದಕ್ಕೆ ಪೇತ್ರನಿಗೆ ದೇವರು ಹೇಳಿದ್ರು ಒಂದು ಕಡೆ, ಪೇತ್ರನೇ, ನಿನ್ನ ಮರಣ ನೀನು ಅನ್ಕೊಂಡಿರೋ ರೀತಿಯಲ್ಲಿ ಇರೋದಿಲ್ಲ. ಹಲ್ಲೆಲೂಯಾ. ನಿನ್ನ ಅಂತ್ಯ ನೀನು ಹೇಗೆ ಇರ್ಬೇಕು ಅನ್ಕೊಂಡಿದ್ಯೋ ಆ ರೀತಿ ಇರೋದಿಲ್ಲ. ನಿನಗೆ ಇಷ್ಟದೇ ಇಷ್ಟ ಇಲ್ಲದೆ ಇರೋ ಕಡೆಯಲ್ಲಿ ನಿನ್ನ ಎಳ್ಕೊಂಡು ಹೋಗ್ತಾರೆ. ಅದರ ಅರ್ಥ ಏನು? ನಿನ್ನ ಮರಣ ಸಾಧಾರಣವಾದಂಥ ಮರಣ ಅಲ್ಲ. ನಿನ್ನ ರಕ್ತ ಸಾಕ್ಷಿಯಾಗಿ ನೀನು ಸಾಯ್ತೀಯ. ನನ್ನನ್ನ ಹೇಗೆ ಶಿಲುಬೆಯಲ್ಲಿ ಹೊಡೆದ್ರೋ ಅದೇ ರೀತಿಯಲ್ಲಿ ನಿನ್ನ ಮರಣನೂ ಇರುತ್ತೆ ಅಂತ ದೇವರು ಇಂಡೈರೆಕ್ಟ್ ಆಗಿ ಹೇಳಿದ್ರು. ಯಾರಿಗಾದ್ರೂ ಎಲ್ಲರೂ ಯಾರಿಗಾದ್ರೂ ಶಿಲುಬೆಯಲ್ಲಿ ಹೊಡೆದು ಸಾಯಿಸೋದು ಇಷ್ಟನಾ? ನನ್ನನ್ನು ಕರ್ಕೊಂಡೋಗಿ ಶಿಲುಬೆಯಲ್ಲಿ ಹೊಡೆದು ಸಾಯಿಸ್ತಾರೆ ಅಂದ್ರೆ ನನಗೆ ಇಷ್ಟನಾ? ಅಥವಾ ಕತ್ತು ಕುಯ್ದು ಸಾಯಿಸ್ತಾರೆ ಅಂತಂದ್ರೆ ಇಷ್ಟನಾ? ಇಲ್ಲ, ಅದು ಘೋರವಾದಂತ ಒಂದು ಮರಣ. ಹಲ್ಲೆಲೂಯಾ. ಅದನ್ನು ಯಾರೂ ಬಯಸೋದಿಲ್ಲ. ಆದ್ರೆ ದೇವರು ಯೇಸು ಸ್ವಾಮಿ ಪೇತ್ರನಿಗೆ ಹೇಳ್ತಾರೆ, ಈ ರೀತಿನೇ ಇರುತ್ತೆ ನಿನ್ನ ಮರಣ, ಅದು ನಿನ್ಗೆ ನೀನು ಇಷ್ಟಪಡಲ್ಲ, ಆದ್ರೆ ನಿನ್ಗ ನೀನು ಅದನ್ನೇ ಆದ್ ಹೋಗ್ಬೇಕು. ಹಲ್ಲೆಲೂಯಾ.